ನಮಸ್ಕಾರ ವೀಕ್ಷಕರೇ, ಪಾಯಿಂಟ್ ನ್ಯೂಸ್ಗೆ ಸ್ವಾಗತ. ಏನು ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಹತ್ತೊಂಬತ್ತು ಅಕ್ಟೋಬರ್ ಇತ್ತು. ಈ ದಿನ ಆ, ಶಾಸಕರಾದ ಆ, ಲಕ್ಷ್ಮಣ್ ಸವದಿ ಅವರು ತಮ್ಮ ನಾ- ನಾಮನಿರ್ದೇಶನ ಮಾಡಿದ್ದಾರೆ. ಅವ್ರನ್ನೇ ಮಾತಾಡೋಣ. ಸರ್, ಇವತ್ತು ನೀವು ನಾಮನಿರ್ದೇಶನ ಮಾಡಿರಿ, ಏನೇನ ಯೋಜನೆಗಳು ವಿತರಣೆ?
ನಾನು ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಇಲ್ಲಿವರೆಗೆ ಸುಮಾರು ಮೂವತ್ತು ವರ್ಷಗಳ ಕಾಲ ಈ ಬ್ಯಾಂಕಿನ ನಿರ್ದೇಶಕನಾಗಿ, ಅಥಣಿ ಕ್ಷೇತ್ರದ ಶಾಸಕನಾಗಿ, ಈ ಬ್ಯಾಂಕಿನ ಉಪಾಧ್ಯಕ್ಷ ಆಗಿ, ಅಧ್ಯಕ್ಷ ಆಗಿ, ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ ಮತ್ತು ನಾಲ್ಕು ಬಾರಿ ಶಾಸಕನಾಗಿ, ಎರಡು ಬಾರಿ ವಿಧಾನ ಪರಿಷತ್ತಿನ ಸದಸ್ಯನಾಗಿ, ಮೂರು ಬಾರಿ ಸಚಿವನಾಗಿ ನಾನು ಸಾರ್ವಜನಿಕ ಜೀವನದಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಜನರ ಸೇವೆ ಮಾಡ್ತಾ ಇವತ್ತು ಬಂದಿದ್ದೆ. ಈ ವರ್ಷ ಪುನಃ ಮತ್ತೆ ಜನರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದಾಗ ಈ ಸಂದರ್ಭದಲ್ಲಿ ನೀವು ಬೇರೆಯವ್ರನ್ನ ನಿಲ್ಲಿಸೋದಕ್ಕಿಂತಲೂ ನೀವೇ ನಿಲ್ತಕ್ಕಂಥದ್ದು ಸಮಂಜಸಿದೆ. ನೀವು ಪುನಃ ಮತ್ತೆ ಆ ಬ್ಯಾಂಕಿನ ರಕ್ಷಣೆಗಾಗಿ, ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ಮತ್ತು ಜಿಲ್ಲೆಯ ರೈತರ ಹಿತವನ್ನ ಕಾಪಾಡ್ತಕ್ಕಂಥದ್ದು ಇವತ್ತಿನ ಸಂದರ್ಭದಲ್ಲಿ ಬಹಳ ಅವಶ್ಯಕತೆ ಇದೆ. ಅದಕ್ಕೆ ನಿಲ್ಬೇಕು ಅಂತ ಹೇಳಿ ಜನರ ಒಂದು ಆಗ್ರಹದ ಮೇರೆಗೆ ನಾನು ಇವತ್ತು ನಾಮಪತ್ರವನ್ನು ಸಲ್ಲಿಸಿದೆ. ನನ್ನ ಕ್ಷೇತ್ರದಲ್ಲಿ ಇವತ್ತು ನೂರ ಇಪ್ಪತ್ತೈದು ಸಹಕಾರಿ ಸಂಘಗಳ ಮುಖಾಂತರ ಮತದಾನ ಹಕ್ಕನ್ನು ಪಡ್ಕೊಂಡಿದೆ. ಅದರಲ್ಲಿ ಸುಮಾರು ನೂರ ಇಪ್ಪತ್ತು ಜನ ಇವತ್ತು ನನ್ನ ನಾಮಪತ್ರಕ್ಕೆ ಬೆಂಬಲವಾಗಿ ಇವತ್ತು ನನ್ನ ಜೊತೆಗೆ ಬಂದಿದ್ದಾರೆ. ಇನ್ನು ಇಬ್ರು, ಒಬ್ರು ಆಸ್ಪತ್ರೆಯಲ್ಲಿ ಇರೋದ್ರಿಂದ, ಇನ್ನೊಬ್ರು ತಮ್ಮ ಮನೆಯಲ್ಲಿ ಒಂದು ಎಂಗೇಜ್ಮೆಂಟ್ ಇರೋದ್ರಿಂದ ನಿನ್ನೆ ನನಗೆ ಬಂದು ನನಗೆ ಹೇಳಿ, ಎಂಗೇಜ್ಮೆಂಟ್ ಬೇಕಾದ್ರೆ ನಾವು ಮುಂದೆ ಹಾಕ್ತೀವಿ, ಬರ್ಬೇಕೇನೋ ಅಂತ ಕೇಳಿದ್ರು. ಎಂಗೇಜ್ಮೆಂಟ್ ಮುಂದೆ ಹಾಕೋದು ಸರಿಯಲ್ಲ, ಶುಭ ಕಾರ್ಯಗಳಾಗಲಿ, ನಿಮ್ಮ ಮೇಲೆ ಭರವಸೆ ಇದೆ, ನಿಮ್ಮ ಮೇಲೆ ಯಾವುದೇ ಒಂದು ಅಪನಂಬಿಕೆ ಇಲ್ಲ, ಅದಕ್ಕೆ ನೀನು ಉಳ್ಕೋ, ನಿಮ್ಮ ಮನೆ ಒಳ್ಳೆ ಕಾರ್ಯ ಮಾಡು ಅಂತ ಹೇಳಿ. ಇನ್ನೊಬ್ರು ಆಸ್ಪತ್ರೆಯಲ್ಲಿ ಇದ್ದಾರೆ. ಹೀಗಾಗಿ ಇವತ್ತು ನನ್ನ ಜೊತೆಗೆ ಒಂದು ನೂರ ಇಪ್ಪತ್ತು ಜನ ಬೆಂಬಲವಾಗಿ ಇಲ್ಲಿ ಬಂದಿದ್ದಾರೆ. ಅನೇಕರು ತಮ್ಮ ಸ್ವಂತ ವಾಹನಗಳನ್ನು ತಗೊಂಡು ಇಲ್ಲಿ ಬೆಂಬಲವಾಗಿ ಬಂದು ನನಗೆ ಸೂಚಕರಾಗಿ, ಅನುಮೋದಕರಾಗಿ ಲಕ್ಷ್ಮಣ ಸವದಿ ಅವರು ಗೆದ್ದು ಬರಲಿ ಅಂತಕ್ಕಂಥ ಹಾರೈಕೆಯನ್ನು ಕೂಡ ಇವತ್ತು ನನಗೆ ಮಾಡಿದ್ದಾರೆ.
ಅದೇ ತರನಾಗಿ ಕಾಗವಾಡ ಕ್ಷೇತ್ರದಿಂದ ರಾಜು ಕಾಗೆ ಅವರನ್ನ ಸ್ಪರ್ಧೆಗಿಳಿಸಿದ್ವಿ. ಅಲ್ಲಿ ಇಪ್ಪತ್ನಾಲ್ಕು ಮತಗಳಿದ್ದಾವೆ. ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತು ಮತಗಳು ರಾಜು ಕಾಗೆ ಅವರಿಗೆ ಬೆಂಬಲವನ್ನು ಘೋಷಣೆ ಮಾಡಿದೆ. ಮೇಲ್ನೋಟಕ್ಕೆ ಇದನ್ನು ನೋಡಿದಾಗ ರಾಜು ಕಾಗೆ ಅವರು ಮತ್ತು ನಾನು ಆ ಜನರ ಆಶೀರ್ವಾದದಿಂದ, ಅವರ ನಂಬಿಕೆಯಿಂದ, ಅವರು ಕೊಟ್ಟಿರ್ತಕ್ಕಂಥ ಭರವಸೆಯಿಂದ ಖಂಡಿತವಾಗಿಯೂ ನಾವಿಬ್ರು ಕೂಡ ಆಯ್ಕೆ ಆಗೋದ್ರಲ್ಲಿ ನಮಗೆ ಯಾವುದೇ ತರದ ಸಂಶಯಗಳಿಲ್ಲ. ಮುಂದಿನ ದಿನಮಾನದಲ್ಲಿ ರಾಜ್ಯದಲ್ಲಿ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಬ್ಯಾಂಕನ್ನ ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರ ಹಿತರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಎಲ್ಲರ ಕರ್ತವ್ಯ. ನಾನು ಹಿಂದೆ ಸಹಕಾರಿ ಸಚಿವನಿದ್ದಂಥ ಸಂದರ್ಭದಲ್ಲಿ ಈ ನಾಡಿನಲ್ಲಿ ಸಹಕಾರಿ ಸಂಘಗಳ ಮುಖಾಂತರ ಸಾಲವನ್ನು ಪಡ್ಕೊಂಡಿರ್ತಕ್ಕಂಥ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಜೀರೋ ಇಂಟ್ರೆಸ್ಟ್ ಮೇಲೆ ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ರಾಜ್ಯದಲ್ಲಿ ಕೊಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ಕುಟುಂಬಗಳಿಗೆ ಸುಮಾರು ಐದು ಸಾವಿರ ಕೋಟಿ ರೂಪಾಯಿಗಳನ್ನ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿದ್ದೀವಿ. ಇದು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಬೆಳೆ ಸಾಲವನ್ನು ಕೊಟ್ಟಿರ್ತಕ್ಕಂಥ ಮತ್ತು ರೈತರಿಗೆ ಇದರಿಂದ ಬಹಳ ದೊಡ್ಡ ಆರ್ಥಿಕವಾಗಿ ಲಾಭ ಆಗಿದೆ ಮತ್ತು ಅವರಿಗೆ ಒಂದು ಆರ್ಥಿಕವಾಗಿ ಬೆಳಿಲಿಕ್ಕೆ ಶಕ್ತಿ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ಈ ಬ್ಯಾಂಕನ್ನ ಉಳಿಸಬೇಕಾಗಿದೆ, ಬೆಳೆಸಬೇಕಾಗಿದೆ. ರಾಜ್ಯದ ಅದರಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಯ ರೈತರ ಹಿತವನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಮತ್ತು ನಮ್ಮ ಜವಾಬ್ದಾರಿ, ನಮ್ಮ ಹೊಣೆಗಾರಿಕೆ.
ಈ ಮುಂದಿನ ದಿನಗಳು ಕೂಡ ಈ ರೈತರಿಗೆ ಒಂದು ಚಲೋ ಪ್ಯಾಕೇಜ್ ಕೊಡ್ತಾರೆ, ಡೆವಲಪ್ಮೆಂಟ್ ಆಗಲಿ.
ಈಗಾಗಲೇ ನೋಡಿ, ಹೈನುಗಾರಿಕೆ ಕೊಡ್ತಾ ಇದ್ದೀವಿ. ಮೂರು ಹಂತದಲ್ಲಿ ಸಾಲ ಕೊಡ್ತೀವಿ: short term, medium term, long term. ಅಲ್ಪಾವಧಿ, ಮಧ್ಯಮಾವಧಿ ಮತ್ತು ದೀರ್ಘಾವಧಿ. ದೀರ್ಘಾವಧಿ ಅಂದ್ರೆ ಟ್ರ್ಯಾಕ್ಟರ್ ತಗೊಳ್ಳಿಕ್ಕೆ, ಪೈಪ್ಲೈನ್ ಮಾಡ್ಲಿಕ್ಕೆ, ಬಾವಿ ತೆಗಿಲಿಕ್ಕೆ, ಬೋರ್ವೆಲ್ ಮಾಡ್ಲಿಕ್ಕೆ. ಮಧ್ಯಮಾವಧಿ ಲ್ಯಾಂಡ್ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ, ಹಸುಗಳನ್ನ ಖರೀದಿ ಮಾಡ್ಲಿಕ್ಕೆ, ಎಮ್ಮೆಗಳನ್ನ ಖರೀದಿ ಮಾಡ್ಲಿಕ್ಕೆ, ವಿವಿಧ ಉದ್ದೇಶಗಳಿಗೆ ಸಹಕಾರಿ ಆಗ್ತಕ್ಕಂಥ ಮತ್ತು ಒಕ್ಕಲತನದ ಜೊತೆಗೆ ಪೂರಕವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ಲಿಕ್ಕೆ ಮಧ್ಯಮಾವಧಿಯಿಂದ ಸಾಲ ಕೊಡ್ತೀವಿ. ಅಲ್ಪಾವಧಿ ಅಂದ್ರೆ ಕ್ರಾಪ್ ಲೋನ್, ಬೆಳೆ ಸಾಲ, ಬೀಜ ಗೊಬ್ಬರ ಎಲ್ಲ ತಗೋಬೇಕು, ನಾಟಿ ಮಾಡಬೇಕು, ಬೆಳಿಬೇಕು, ಗೊಬ್ಬರ ಹಾಕ್ಬೇಕು. ಬೆಳೆ ಬಂದ ಮೇಲೆ ಅದನ್ನು ಮಾರಾಟ ಮಾಡಿ ಆ ಬಂದಿರತಕ್ಕ ಹಣವನ್ನ ನಮ್ಮಿಂದ ತಗೊಂಡಿರ್ತಕ್ಕಂಥ ಸಾಲವನ್ನ ಮರುಪಾವತಿ ಮಾಡಬೇಕು. ಅದಕ್ಕೆ ಬಡ್ಡಿ ರಹಿತ ಸಾಲ ಅಂತ ಕರೀತಾರೆ. ಯಾವ ರೈತನು ಕೂಡ ಬಡ್ಡಿಯನ್ನ ತುಂಬತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಮಧ್ಯಮಾವಧಿಗೆ ಹತ್ತು ಲಕ್ಷ ದುಡ್ಡು ನಾವು ಹದಿನೈದು ಲಕ್ಷ ಮಾಡಿ, ಅದು ಟ್ರ್ಯಾಕ್ಟರ್ ಲೋನ್ ಇರ್ಬೋದು, ಪೈಪ್ಲೈನ್ ಇರ್ಬೋದು, ಬಾವಿ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಇಂಥವಕ್ಕೆಲ್ಲಕ್ಕೂ ಮಧ್ಯಮಾವಧಿ ಸಾಲಕ್ಕೆ ಮೂರು ಪ್ರತಿಶತ ಬಡ್ಡಿ ದರದಲ್ಲಿ ಹದಿನೈದು ಲಕ್ಷದವರೆಗೆ ಸಾಲ ಕೊಡ್ತಾರೆ. ಈ ಬಡ್ಡಿಯನ್ನ ರಾಜ್ಯ ಸರ್ಕಾರ ಭರಣ ಮಾಡುತ್ತೆ. ರೈತರಿಂದ ನಾವು ಸೊನ್ನೆ ಬಡ್ಡಿ ದರದಲ್ಲಿ ಸಾಲ ಕೊಟ್ಟಾಗ ಆ ಬರ್ತಕ್ಕಂಥ ಹತ್ತು ಪ್ರತಿಶತ ನಮಗೆ ಬ್ಯಾಂಕಿಗೆ ಏನ್ ಬರ್ಬೇಕಾದ ಬಡ್ಡಿಯನ್ನ ರಾಜ್ಯ ಸರ್ಕಾರ ಕೊಡುತ್ತೆ. ಆ ರಾಜ್ಯ ಸರ್ಕಾರದಿಂದ ತಗೊಂಡು ನಾವು ಬ್ಯಾಂಕನ್ನ ನಡೆಸಬೇಕಾಗಿರ್ತಕ್ಕಂಥ ಇದೆ.
ಸರ್, ಇನ್ನೂವರೆಗೆ ಅವಿರೋಧ ಆಯ್ಕೆಗಳು ಆಗ್ತಿತ್ತು ಸರ್. ಈಗ ಘಟಾನುಘಟಿ ರಾಜಕಾರಣಿಗಳು ಈ ಬ್ಯಾಂಕ್ ಚುನಾವಣೆಯಲ್ಲಿ ಬರ್ತಾ ಇದ್ದಾರೆ. ಕಾಂಪಿಟಿಷನ್ ಜಾಸ್ತಿ ಆಗ್ತಾ ಇದೆ. ಅವಿರೋಧ ಬೇಡ, ಎಲೆಕ್ಷನ್ ಮಾಡ್ಬೇಕಂತಾರೆ, ಏನು?
ಯಾವ ಮರಕ್ಕೆ ಹೆಚ್ಚು ಹಣ್ಣು ಬಿಡುತ್ತೆ ಆ ಮರಕ್ಕೆ ಸ್ವಲ್ಪ ಕಲ್ಲು ಹೊಡೆದ ಜನ ಹೆಚ್ಚಾಗ್ತಾರೆ. ಯಾವ ಮರದಲ್ಲಿ ಹಣ್ಣು ಇರಲ್ಲ ಆ ಮರದ ಸಮೀಪಕ್ಕೆ ಯಾರೂ ಬರಲ್ಲ. ಈಗ ಹಣ್ಣಾಗಿದೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಬ್ಯಾಂಕ್ ನಿಂತಿದೆ, ಅದಕ್ಕೆ ಕಲ್ಲು ಒಗಿಬೇಕು, ಹಣ್ಣು ಕೆಡಬೇಕು, ಹಣ್ಣು ತಿನ್ಬೇಕು ಅಂತ ಹೇಳಿ ಅಪೇಕ್ಷೆಯಾಗಿ ಕಲ್ಲು ಹೊಡೆಯೋರು ಹೆಚ್ಚಾಗಿದೆ.
ಸರ್, ಇದು ಏನ್ ಬ್ಯಾಂಕ್ ಏನಿದೆ ರೈತರ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದರಲ್ಲಿ ಎಲೆಕ್ಷನ್ ಇದ್ರೂ ಜಾಸ್ತಿ ರಾಜಕೀಯ ವ್ಯಕ್ತಿಗಳು ಜಾಸ್ತಿ ಆಗುತ್ತೆ.
ಏನಂದ್ರೆ ಎಲ್ರಿಗೂ ತಲೆಯೊಳಗೆ ಬಂದಿದ್ದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕನಾದ್ರೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಆ ಒಂದು ಹೆಚ್ಚು ಸಾಲ ಕೊಡಿಸ್ಬೇಕು, ರೈತರಿಗೆ ಹತ್ತಿರ ಆಗ್ಬೇಕು ಅಂತಕ್ಕಂತ ಒಂದು ಆಲೋಚನೆ ಇಟ್ಕೊಂಡು ಹೆಚ್ಚು ಜನ ಬರ್ಲಿಕ್ಕೆ ಪ್ರಾರಂಭ.
Thank you sir.